ಅಂದ್ರೆ cancer ಕೊನೆ ಸ್ಟೇಜು ಆಗಲ್ಲ ಅಂತ ಹೇಳಿ ಕರ್ಕೊಂಡ್ ಬರ್ತಾ ಇದ್ರು ಮನೆಗೆ,
cancer,
ಹೌದು, ವಾಪಸ್ ಬಂದಿದ್ರು.
ಹೌದ್ರಾ? ಹಾ, ಸೊ ಅಂತವ್ರು ಅದೊಂದು ಆ ಶೀಟು ಅಲ್ಲಿ ತೆಗ್ಸಿದಕ್ಕೆ, ಮನೆ ಹತ್ರ ಶೀಟ್ ತೆಗ್ಸಿದಕ್ಕೆ ಇವತ್ತು ಆ cancer ಗುಣಮುಖವಾಗಿ ಚೆನ್ನಾಗಿದ್ದಾರೆ.
ಗುಣವಾಗಿ ಚೆನ್ನಾಗಿದೆ.
ಆ ರೂಮ್ನ ಒಂದು ಒಡ್ಕೊಳ್ಳಿ, ಇದು ಸ್ವಲ್ಪ ರಿಸಲ್ಟ್ ಚೆನ್ನಾಗಿರುತ್ತೆ ನಿಮಗೆ ಅಂತೇಳಿ. ತುಂಬ
ಇವಾಗ ಅಷ್ಟು ಸಮಸ್ಯೆ ಆಗ್ತಾ ಇದೆ ಆ ರೂಮಿಂದಾನೇನಾ?
ಆ ರೂಮಿಂದನೇ ರೂಮಿಂದನೇ
ಬರೀ ಓಡಾಡೋ ದಾರಿಯಿಂದನೂ ಕೂಡ ಬೆಳೆ ಸಮಸ್ಯೆ ಆಗುವಂತ ಅವಕಾಶಗಳು ಜಾಸ್ತಿ ಇರತ್ತೆ.
Hundred percent.
ಇವಾಗ ಹೆಂಗಿದೆಯಮ್ಮ ಬೆಳೆ ಎಲ್ಲ?
ಈಗ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಬೆಳೆ ಎಲ್ಲ ಚೆನ್ನಾಗಿದೆ.
ಹ್ಞೂ.
ಈ ಕೋರ್ಟ್ ವ್ಯಾಜ್ಯಗಳದಾಗ್ಲಿ, ಮನೇಲಿ ನೆಮ್ಮದಿ ಆಗ್ಲಿ, ಹಾ ಎಲ್ಲ ಚೆನ್ನಾಗಿದ್ದೀರ.
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಇಲ್ಲ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಈಗ ಒಂದು ತಿಂಗಳು ಒಂದು ತಿಂಗಳು ಮುಂಚೆ ಆಕ್ಸಿಡೆಂಟ್ ಆಯ್ತು ಅವ್ರಿಗೆ, ಮತ್ತು ಜೆ ಸಿ ಬಿಲಿ ಸ್ವಲ್ಪ ಟಚ್ ಆಯ್ತಲ್ಲ. ಹೇಳಿದೆ ಅವರಿಗೆ, ಭಾರೀ ನೋವು ಮಾಡ್ಕೊಳ್ತೀರಿ.
ಅಂದ್ರೆ ಆ ರೂಮ್ ತೆಗ್ಸಿದ್ರೆ ನೀವು ಹೇಳೋ ಪ್ರಕಾರ ಆಕ್ಸಿಡೆಂಟು ಆಗ್ತಾ ಇರ್ಲಿಲ್ಲ ಅವರಿಗೆ.
ಎಸ್,
ಸ್ನೇಹಿತರೆ, ಮನೆ vastu ಸರಿ ಇಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ನೋಡಿ. ಇಲ್ಲೊಂದು ರೂಮ್, ನನ್ನ ಹಿಂದೆ ಒಂದ್ ರೂಮ್ ಇತ್ತು, ಈ ರೂಮ್ ನ ಒಡೆದಿದ್ದಾರೆ. ಈ ರೂಮಿಂದಾಗಿ ಈ ಮನೇಲಿದ್ದಂಥವ್ರಿಗೆ ಕಾನೂನಿನ ತೊಡಕುಗಳು ಇಲ್ದೇ ಇರೋದೆಲ್ಲ ಮೈ ಮೇಲೆ ಬಂದು ಕೇಸುಗಳಾಗಿ ಸೆರೆವಾಸ ಆಗಿ ಕೊನೆಗೆ ಅವ್ರಿಗೆ ಆಕ್ಸಿಡೆಂಟ್ ಕೂಡ ಆಗತ್ತೆ. ಆಕ್ಸಿಡೆಂಟ್ ಅಲ್ಲಿ ಆದ್ಮೇಲೆ ಈ ರೂಮನ್ನ ಹೊಡಿತಾರೆ. ಈ ರೂಮನ್ನ ಹೊಡೆದ್ಮೇಲೆ ಇವತ್ತು ಚೆನ್ನಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ತಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಇದನ್ನೆಲ್ಲ vastu ಮಾಡಿಸಿದ್ದವರು K R Vastu Karunakar Reddy ಗುರುಗಳ ಕೈಲಿ ರೆಫರ್ ಮಾಡ್ತಾರೆ. ಯಾರೋ ಅವ್ರನ್ನ ಕರೆಸಿ ಒಂದ್ಸಾರಿ vastu ಮಾಡಿಸಿ, ಏನಕ್ಕೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ ಈ ಮನೆಗೆ ಬಂದ್ಮೇಲೆ ನೀವು ಈ ಮನೇಲಿರೋರಿಗೆ ಅಂತ ಹೇಳಿದಾಗ ಗುರುಗಳು ಬಂದು ಈ ರೂಮ್ನ ತೆಗೀರಿ, ನೀವು ಹೆಂಗಾಗ್ತೀರಾ ನೋಡಿ ಅಂತ ಹೇಳ್ತಾರೆ. ಇದನ್ನೆಲ್ಲ ಮಾತಾಡಿಸ್ತಾ ಅವ್ರ ಅನುಭವಗಳನ್ನ ಕೇಳ್ತಾ ಹೋಗೋಣ. ಯಾಕೆ ಅಂತ ಹೇಳಿದ್ರೆ ಸ್ಥಾನಬಲ ಅಂತ ಹೇಳಿ ಹೇಳ್ತಾರೆ ವಾಸ್ತುನಲ್ಲಿ. ನಾವಿರ್ತಕ್ಕಂಥ ಜಾಗದ ಸ್ಥಾನಬಲ ಚೆನ್ನಾಗಿದ್ರೆ ನಾವು ಮಾಡುವಂತ ಕಾರ್ಯಗಳಲ್ಲಿ, ವ್ಯವಹಾರಗಳಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಮನೇಲಿ ನೆಮ್ಮದಿ ಮೇನು, ಪ್ರತಿಯೊಂದು ನೆಮ್ಮದಿ ಆಗಿರತ್ತೆ, ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಇದೆಲ್ಲ ಮಾತಾಡ್ಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಬನ್ನಿ ಸ್ನೇಹಿತರು, ಜಾಯ್ನ್ ಆಗಿ. ಗುರುಗಳು, ಈ ಮನೆಯಲ್ಲಿ ಏನಾಗಿತ್ತು, ಏನ್ ಸರಿ ಮಾಡ್ಕೊಟ್ರಿ?
ಇದು ದೊಡ್ಡ ಕುಟುಂಬ ಇದು.
ಹಾ
ಈ ಕುಟುಂಬದಲ್ಲಿ ಇವರು ಇಬ್ಬರು ಬ್ರದರ್ಸ್ ಇವರು.
ಹಾ
ಅಪ್ಪ ಒಳ್ಳೆ ಭಾಳ ಚೆನ್ನಾಗಿ ಅನುಕೂಲವಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಬಟ್ ಕೆಲವಾರು ಸಮಸ್ಯೆಗಳು ಬರ್ತಾ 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 ಏನಾಯಿತು ಅಂತಂದರೆ ಕಾನೂನಾತ್ಮಕವಾಗಿ ದೊಡ್ಡ ತೊಡಕುಗಳು, ಕೋರ್ಟ್ ವ್ಯಾಜ್ಯಗಳು ಅದು ಇದು ಬಂದು ಸೆರೆವಾಸವನ್ನೇ ಅನುಭವಿಸುವಂಥ ಸಮಸ್ಯೆಗಳನ್ನು
ಅಂದ್ರೆ ಕಾನೂನಾತ್ಮಕವಾಗಿ ಇಲ್ದೇ ಇರೋದೆಲ್ಲ ಮೈ ಮೇಲೆಲ್ಲ ಬಂದು ಈ ಮನೆಯಲ್ಲಿ ಇದ್ದವ್ರಿಗೆ ಸಮಸ್ಯೆ ಆಗ್ತಾ ಇದೆ, ಇವರಿಗೆನಾ?
ಎಸ್ ಸಮಸ್ಯೆ ಆಗ್ತಾ ಬಂತು, ಇವರಿಗೆ ಸಮಸ್ಯೆ ಆಗ್ತಾ ಬಂತು.
ಓಕೆ. ಹ್ಮ್
ಸೊ ಹಾಗಾಗಿ ನಾನು ಹೈದ್ರಾಬಾದ್ಗೆ ಹೋದಾಗ, ಹೈದ್ರಾಬಾದಿಂದ ಬಂದಾಗ ನಮ್ಮ ನಮ್ಮ ಹತ್ರದವರು ಹೇಳಿದರು, ಎಲ್ಲ ಆಗ್ತಾಯಿದೆ ನೋಡಪ್ಪ ಅಂತ. ಸರಿ ಆಯಿತು ಅಂತ ಒಂದು ಮನೆ ಕಟ್ಸಿದೀವಿ ಇಲ್ಲಿ. ಚಿಕ್ಕದಾಗಿ ಮನೆ ಕಟ್ಟಿಸಿದಾಗ ಅದು ಒಂದು, ಆ ಮನೆ ಕಟ್ಟಿಸಿದಾಗ ಒಂದು ರೂಮ್ ಇತ್ತಲ್ಲಿ, ಆ ರೂಮ್ನ ಒಂದು ಒಡ್ಕೊಳ್ಳಿ, ಇದು ಸ್ವಲ್ಪ ರಿಸಲ್ಟ್ ಚೆನ್ನಾಗಿರುತ್ತೆ ನಿಮಗೆ ಅಂತೇಳಿ. ತುಂಬ
ಇವಾಗ ಅಷ್ಟು ಸಮಸ್ಯೆ ಆಗ್ತಾ ಇದೆ ಆ ರೂಮಿಂದಾನೇನಾ?
ಆ ರೂಮಿಂದನೇ ರೂಮಿಂದನೇ ಸೊ ಹಾಗಾಗಿ ಆ ರೂಮ್ ಮಾಡ್ಕೊಳ್ಳಿ ಅಂತಂತಂದೆ ಪಾಪ ಆವಾಗಿನ ಸಮಸ್ಯೆಗಳು, ಸಮಯ ಸಂದರ್ಭಗಳು ಎಲ್ಲ ಒಂದೇ ಸರಿ ಮಾಡೋಕ್ಕಾಗಬೇಕಲ್ವ.
ಹ್ಮ್
ಸೊ ಹಾಗಾಗಿ ಅವಾಗಿಂದ ಅಂತಲೇ ಇದ್ದರು, ಅದು ಮಾಡ್ಕೋಬೇಕು, ಸಮಸ್ಯೆ ಆಗ್ತದೆ ಅಂತ ಅಂತ ಇದ್ರು, ಆಗ್ತಿರ್ಲಿಲ್ಲ. ಜಸ್ಟ್ ಇದು ಒಂದು ಮತ್ತೆ ಆಗಿನಿಂದ ಹೇಳ್ತಾನೆ ಇದ್ದಾಗ ಜ ಭಾರಿ ನೋವು ಮಾಡ್ಕೊಳ್ತೀರಿ ಅಂತ ಹೇಳಿದ್ರೆ ಅವರು ಈಗಿನ ಆಕ್ಸಿಡೆಂಟ್ ಆಯ್ತು ಅವ್ರಿಗೆ, ಬೈಕ್ ಆಕ್ಸಿಡೆಂಟ್ ಆಯಿತು.
ಹ್ಮ್
ಬೈಕ್ ಆಕ್ಸಿಡೆಂಟ್ ಆಗೋದಕ್ಕಿಂತ ಒಂದು ಇಪ್ಪತ್ತು ದಿವಸ ಮುಂಚೆನೇ ನಮ್ಮ ಸ್ನೇಹಿತರು ನಾವು ಕುತ್ಕೊಂಡಾಗ, ಇವರೆಲ್ಲ ಕುತ್ಕೊಂಡಾಗ ಭಾರಿ ನೋವು ಮಾಡ್ಕೊಳ್ತೀರಿ ಅಂತ ಆರ್ಡ್ರ್ ಮಾಡಿ ಹೇಳಿದ್ದೀನಿ ಅವರಿಗೆ, ಆರ್ಡ್ರ್ ಮಾಡಿ ಹೇಳಿದ್ದೀನಿ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಆದರೂ ಅವ್ರಿಗೇನೋ ಪಾಪ ಆಗಲಿಲ್ಲ ಅದಕ್ಕೆ, ಅಂದರೆ ಅದು ಬಿಡೋದಿಲ್ಲ ಅಷ್ಟು ಬೇಗ,
ಅಷ್ಟೇ. ಏನಾದ್ರೂ ಅದು ಸಮಸ್ಯೆ ಇರೋದು ಅದು ಒಂಥರ ಕರ್ಮ ತರ ಬಿಡಲ್ಲ ಅದು.
ಹಾಂ ಕರ್ಮ ಹತ್ರ ಬಿಡಲ್ಲ ಪಾಪ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ನೋವು ಮಾಡಿಕೊಂಡ್ರು.
ಮಾಡ್ಕೊಂಡಿದ್ದಾಗ ಮತ್ತೆ ಜೆ ಸಿ ಬಿ ಮತ್ತೆ
ಹೇಳಿ, ಏನಾಗಿತ್ತು, ಏನ್ ಸಮಸ್ಯೆ ಆಗಿತ್ತು, ಇವಾಗ ಹೆಂಗಿದೆ?
ಇವಾಗ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಏನಾಗಿತ್ತು?
ಏ ಮತ್ತೆ ಭಾಳ ಸಮಸ್ಯೆ ಇತ್ತು ಮನೆಯಲ್ಲಿ.
ಹಾ ಹಾ
ಇದು ಮಾಡ್ಕೊಂಡ್ವಾ, ರೂಮ್ ಹೊಡ್ಕೊಂಡ್ವಿ, ಈ ಬಾತ್ರೂಮು ಬತ್ತಿತ್ತು ಅದು ಹೊಡ್ಕೊಂಡ್ವಿ.
ಹಾ ಹಾ
ಅದಾದ್ಮೇಲಿಂದ ಇವಾಗ ಎರಡು ಬೆಳೆನೂ ಚೆನ್ನಾಗಿ ಸಿಕ್ಕಿದೆ ನಮಗೆ ಹೊಲದಲ್ಲಿ.
ಎಷ್ಟು ದಿವಸ ಆಯ್ತು ಇವೆಲ್ಲ ಮಾಡಿ?
ಇವಾಗ ಒಂದು ತಿ ಮೂರು ತಿಂಗಳು ಆಯ್ತು ಹಂಗೆ, ಮೂರು ಮೂರು ತಿಂಗಳಾಯಿತು.
ಮೂರ್ ತಿಂಗಳಾಯ್ತಾ? ಇವಾಗ ಮುಂಚೆ ಇದ್ದಿದ್ದಕ್ಕೂ ಮೂರ್ ತಿಂಗ್ಳಿಗೆ ಇವಾಗ ಹೆಂಗಿದೆ?
ಚೆನ್ನಾಗಿದೆ.
ಎಷ್ಟ್ ಹೆಂಗೆ ಚೆನ್ನಾಗಿದೆ ಅಂದ್ರೆ ಯಾವ ತರ?
ಚೆನ್ನಾಗಿದೆ ಅಂದರೆ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ, ಬೆಳೆ ಚೆನ್ನಾಗಿ ಸಿಕ್ಕೈತೆ, ಸ್ವಲ್ಪ ಕಾಸು ಚೆನ್ನಾಗಿ ಆಯಿತು.
ಹಾ ಹಾ ಯಾಕೆ ಬೆಳೆನೂ ಸಿಗ್ತಾ ಇರ್ಲಿಲ್ಲ?
ಇಲ್ಲ, ಬೆಳೆನೂ ಸಿಗ್ತಿರ್ಲಿಲ್ಲ.
ಹಾ ಹಾ ಗುರುಗಳೇ, ಆಗ್ಲೇ ಬೆಳೆದೇನೋ ಹೇಳ್ತಾ ಇದ್ರಿ ಇವ್ರದ್ದು, ಏನ್ ಬೆಳೆದ ಏನ್ ಸಮಸ್ಯೆ ಆಗಿತ್ತು?
ಅಲ್ಲಿ ತೋಟದಲ್ಲಿ ಒಂದು ದಾರಿ ವ್ಯತ್ಯಾಸ ಆಗ್ತಾ ಇತ್ತು, ಆ ದಾರಿ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ನಿಂತ್ಕೊಂಡು ದಾರಿ ಚೇಂಜ್ ಮಾಡಿದ್ವಿ, ಆವತ್ತಿನಿಂದ ಇವತ್ತಿನವರೆಗೂ ಬೆಳೆ ಚೆನ್ನಾಗಿ ಬರ್ತಾ ಇದೆ.
ಏನ್ ಬೆಳೆ ಬೆಳೆಯೋದು?
ದಾಳಿಂಬೆ ಬೆಳೀತಾರೆ
ಇವಾಗ ಬರೀ ಓಡಾಡೋ ದಾರಿಯಿಂದನೂ ಕೂಡ ಬೆಳೆ ಸಮಸ್ಯೆ ಆಗುವಂತ ಅವಕಾಶಗಳು ಜಾಸ್ತಿ ಇರತ್ತೆ.
ಹಂಡ್ರೆಡ್ ಪರ್ಸೆಂಟ್
ಇವಾಗ ಹೆಂಗಿದೆಯಮ್ಮ ಬೆಳೆ ಎಲ್ಲ?
ಈಗ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಬೆಳೆ ಎಲ್ಲ ಚೆನ್ನಾಗಿದೆ.
ಹ್ಞೂ,
ಈ ಕೋರ್ಟ್ ವ್ಯಾಜ್ಯಗಳದಾಗ್ಲಿ, ಮನೇಲಿ ನೆಮ್ಮದಿ ಆಗ್ಲಿ, ಹಾ ಎಲ್ಲ ಚೆನ್ನಾಗಿದ್ದೀರ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ಇಲ್ಲ ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಹಾ ಹಾ
ಹ್ಞೂ
ಸರ್. ಒಂದು ಮತ್ತೆ ನಮ್ಮ ಈಗ ಒಂದು ತಿಂಗಳು ಒಂದು ತಿಂಗಳು ಮುಂಚೆ ಆಕ್ಸಿಡೆಂಟ್ ಆಯ್ತು ಅವ್ರಿಗೆ, ಮತ್ತು ಜೆ ಸಿ ಬಿಲಿ ಸ್ವಲ್ಪ ಟಚ್ ಆಯ್ತಲ್ಲ.
ಹಾ
ಹೇಳಿದೆ ಅವರಿಗೆ, ಭಾರೀ ನೋವು ಮಾಡ್ಕೊಳ್ತೀರಿ, ಇಮ್ಮಿಡಿಯೇಟಾಗಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂದಾಗ ಅದನ್ನು ಇನ್ನೂ ಹಿಡಿದಿರ್ಲಿಲ್ಲ, ಹಿಡಿಯೋದಕ್ಕಿಂತ ಮುಂಚೆನೇ ಅವ್ರಿಗೆ ತೊಂದರೆ
ಹಾ
ಹ್ಞೂ ಅವತ್ತು ಹೊಲ್ದಾಗೆ ಕೆಲಸ
ಆಗ್ಬಿಡುತ್ತೆ ಅವ್ರಿಗೆ.
ಹಾ ಅಂದ್ರೆ ಆ ರೂಮ್ ತೆಗ್ಸಿದ್ರೆ ನೀವು ಹೇಳೋ ಪ್ರಕಾರ ಆಕ್ಸಿಡೆಂಟು ಆಗ್ತಾ ಇರ್ಲಿಲ್ಲ ಅವರಿಗೆ.
ಮಾಡೋಕೆ
ಎಸ್, ನೂರಕ್ಕೆ ನೂರು ಸತ್ಯ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿಂದನೂ ಅಪ್ಗ್ರೇಡ್ ಹೋಗ್ತಾ ಇರುತ್ತೆ, ಒಳ್ಳೆ ಒಂದು ಇದರಲ್ಲಿ ಹೋಗ್ತಾ ಇರುತ್ತೆ ಅದು.
ಇವಾಗ ಅಷ್ಟೇನಾ ಸಮಸ್ಯೆ ಇದ್ದಿದ್ದು?
ಅಷ್ಟೇ ಸಮಸ್ಯೆ ಅವ್ರದ್ದು.
ಹಾ ಹಾ ಎಲ್ಲಿ ಅದು ರೂಮ್ ಎಲ್ಲಿ ತೆಗ್ಸಿದ್ ನೋಡ್ಬೋದಾ?
ಇದು ಜಾಗ ಇದೆ
ಇಲ್ಲಿ ಮುಂದೆ ಡೆಫಿನೆಟ್ ಆಗಿ
ಹಾ ಬನ್ನಿ ಒಂದ್ ಬನ್ನಿ
ಪಕ್ಕದಲ್ಲೇ
ಡೆಫಿನೆಟ್
ಬನ್ನಿ.
ಇದೇ ಜಾಗ ಸರ್, ಇದೇ ಕೇಳ್ಕೊಂಡೆ ಇತ್ತು.
ಓ, ಇದೆಲ್ಲ ಪ್ಯಾಚ್ ಮಾಡಿರೋದೆಲ್ಲ?
ಇದೆಲ್ಲ ನೋಡಿ ಸರ್, ಇದೆಲ್ಲ ಒಂದು ರೂಮ್, ಚಿಕ್ಕ ರೂಮ್ ಇದು, ಇದು ಒಂದು ರೂಮ್.
ಹಾ ಹಾ ಇದು ಗೋಡೆ ಕಿತ್ತಿರೋದನ್ನ ಪ್ಯಾಚ್ ಮಾಡಿರೋದಾ ಇದು?
ಇದೇನ ಪ್ಯಾಚ್ ಪ್ಯಾಚ್ ಮಾಡಿರೋದಷ್ಟೇ. ಇದೆಲ್ಲ ಗೋಡೆ ಕಿತ್ ಎಸ್
ಓಕೆ, ಇಲ್ಲಿ ಇದ್ದಿದ್ ರೂಮು, ಈ ರೂಮಿಂದ ಈ ಸಮಸ್ಯೆ ಆಗಿದೆ.
ಈ ಸಮಸ್ಯೆ ಆಗಿರೋದು. ಇನ್ನೊಂದು, ತಲೆ ಮೇಲೆ ಒಂದು ಇನ್ನೂರೈವತ್ತು ಕೆ ಜಿ ಕಲ್ಲಿಟ್ಟರೆ ಹೆಂಗಿರುತ್ತೋ ಹಂಗಿರುತ್ತೆ ನಮ್ಮ ಜೀವನ ಇದೆಲ್ಲ ಇಟ್ಕೊಂಡಾಗ.
ಹಾ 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 ಹಾ
ಸೊ this is vastu ಅಂತ ಹೇಳೋದು. ಸೊ ಹಾಗಾಗಿ ಇದು ಒಂದು ಉತ್ತಮ ನಿದರ್ಶನ ಆಗುತ್ತೆ ಅನ್ನೋದಕ್ಕೆ ಹೇಳ್ತಾ ಇರೋದಷ್ಟೆ.
ಆಂಧ್ರ ಪ್ರದೇಶ ಗೋಪಾಲಪುರ ಅಂತೇಳಿ, ಕಣಕಲ್ ಮಂಡಲ ಮತ್ತು ಅನಂತಪುರ ಜಿಲ್ಲೆ ಕೊಟ್ಟಿದೆ.
ಹಾ
ಅಲ್ಲಿ ಕೊಟ್ಟಾಗ ಅವರು ಹಸ್ಬೆಂಡು ಇದ್ದಕ್ಕಿದ್ದಾಗೆ ಗಂಟಲು cancer ಆಗಿ ಅತಿ ದೊಡ್ಡ ತೊಂದರೆ ಆಯಿತು ಅವ್ರಿಗೆ, ಇವ್ರ ಸಿಸ್ಟರು ಹಸ್ಬೆಂಡ್ಗೆ, ಅಂದರೆ ಇವ್ರ ಮಾವರಿಗೆ ತೊಂದರೆ ಆಯಿತು.
ಇವ್ರಿಗೇನಾಗ ಇವ್ರ ಸಿಸ್ಟರ್. ಓಕೆ. ಹಾ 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 ಹಾ
ತೊಂದರೆ ಆದಾಗ ಎಲ್ಲ ಹಾಸ್ಪಿಟ್ಲು ಎಲ್ಲ ಆಗಿ ಕೊನೆಗೆ ಮಣಿಪಾಲ್ನಲ್ಲಿ ಕೂಡ ಆಗಲ್ಲ ಅಂತೇಳಿ ಅವ್ರು ವಾಪಸ್ ಕರ್ಕೊಂಬರ್ತಾಯಿದ್ರು.
ಹಾ ಹಾ
ಅಲ್ಲಿ ಆಗಲ್ಲಪ್ಪ ಕರ್ಕೊಂಡೋಗಿ ಅಂತ. ನಾ ಇವರು ನಮ್ಮ ಮನೆ ಹತ್ರ ಅವತ್ತು ಆಲ್ರೆಡಿ ಮನೇಲಿದ್ದೆ ಬಂದರು, ಹೋಗೋಣ ಬನ್ನಿ ಒಂದ್ಸರಿ ನೋಡೋಣ ಮನೆ ಅಂದರು. ನಾನು ಅವತ್ತು ಹೇಳ್ದೆ, ಹೀಗೆ ಹೇಳಿದೆ, ಏ ಅದು ಪಾಪ ಆಗಿಬಿಟ್ಟಿದೆ, ಎಲ್ಲ ಕೊನೆ ಆಗಿದೆ, ಇನ್ನೇನು ಈಗ ನಾನು ನೋಡೋದೇನಿದೆ, ಒಂದು ಪ್ರಯತ್ನ ಮಾಡೋಣ, ಇಲ್ಲ ಬನ್ನಿ ಪ್ರಯತ್ನ ಮಾಡೋಣ ಬನ್ನಿ, ತಪ್ಪೇನಿದೆ ಗುರುಗಳೇ ಅಂತ. ಸರಿ ಆಯಿತು ಅಂತ ಹೋಗಿ ನಾನು ಇವರು ಒಂದು ಐದಾರು ಜನ ಕಲ್ತ್ಕೊಂಡು ಆ ಮನೆಯಿರ್ತಕ್ಕಂಥ ದೋಷಗಳನ್ನ ಒಂದು ಸ್ವಲ್ಪ ಶೀಟ್ಸ್ ಎಲ್ಲ ವ್ಯವಸ್ಥೆ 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 ಆಗೈತೆ. ಇದು ಆ ವ್ಯವಸ್ಥೆನ ಸ್ವಲ್ಪ ವ್ಯವಸ್ಥೆ ಪೂರ್ವಕವಾಗಿ ಮಾಡಿದಾಗ ಬಂದು ಹಾಂ ಶೀಟ್ ತೆಗೆದಾಕಿದ್ವಿ.
ಅಂದ್ರೆ ಆ ಶೀಟ್ ತೆಗೆದ್ರಿ? ಹ್ಮ್
ಶೀಟ್ ತೆಗೆದಾಕಿದಾಗ ಅವ್ರು ಅಟ್ಲೆ ಬೆಂಗಳೂರಿಂದ ಊರಿಗೆ ಬಂದರು. ಅವ್ರಿಗೆ ಊರಿಗೆ ಬಂದು ನೆಕ್ಸ್ಟು ಬೆಂಗಳೂರಿಗೆ ಹೋಗಿ ರಿಟರ್ನು ಎಲ್ಲ ಚೆನ್ನಾಗಾಯ್ತು. ಫಸ್ಟ್ ಕ್ಲಾಸ್ ಎಂಟರಿಂದ ಒಂಬತ್ತರಿಂದ ಹತ್ತು ವರ್ಷ ಆಯ್ತಾ, ಹತ್ತೆರಡು ವರ್ಷ ಫಸ್ಟ್ ಕ್ಲಾಸ್ ರಿಕವರಿ, cancer, ಗಂಟಲು cancer.
ಅಂದ್ರೆ cancer ಕೊನೆ ಸ್ಟೇಜು ಆಗಲ್ಲ ಅಂತ ಹೇಳಿ ಕರ್ಕೊಂಡ್ ಬರ್ತಾ ಇದ್ರು ಮನೆಗೆ, ಹೌದ್ರಾ?
ಹಾಂ ಹೌದು, ವಾಪಸ್ ಬಂದಿದ್ದರು.
ಹಾ. ಸೊ ಅಂತವ್ರು ಅದೊಂದು ಆ ಶೀಟು ಅಲ್ಲಿ ತೆಗ್ಸಿದಕ್ಕೆ, ಮನೆ ಹತ್ರ ಶೀಟ್ ತೆಗ್ಸಿದಕ್ಕೆ ಇವತ್ತು ಆ cancer ಗುಣಮುಖವಾಗಿ ಚೆನ್ನಾಗಿದ್ದಾರೆ.
ಗುಣವಾಗಿ ಹ್ಞೂ ಚೆನ್ನಾಗಿದ್ದಾರೆ.
ಡಾಕ್ಟ್ರು ಏನು ವಾಪಸ್ ಕಳ್ಸ್ಬಿಟ್ಟಿದ್ರ ಅವ್ರನ್ನ?
ಹ್ಞೂ ವಾಪಸ್ ಕಳಿಸಿದ್ರು, ಆಗಲ್ಲ ಅಂತ.
ಅಂದ್ರೆ ಮುಗೀತು ಅಷ್ಟೇ ಇನ್ನ ಅಂತ.
ಹ್ಞೂ ಆಯಿತು, ಹ್ಞೂ ಆಯಿತು ಅಂತ ಕಳಿಸಿದ್ರು.
ಸುಮ್ನೆ ಒಂದು ಪ್ರಯತ್ನ ಇರ್ಲಿ ಅಂತ ಮಾಡ್ಸಿದ್ರಿ ಗುರುಗಳನ್ನ ಕರ್ಕೊಂಡು ಹೋಗಿ.
ಹ್ಞೂ ಹೌದು, ಇವರೇ ಕರ್ಕೊಂಡೋಗಿ ಮಾಡಿಸಿದ್ರು.
ಹಾ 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 ಈಗ ಚೆನ್ನಾಗಿದ್ದಾರೆ ಎಂಟತ್ತು ವರ್ಷದಿಂದ.
ಈಗ ಚೆನ್ನಾಗಿದ್ದಾರೆ ಸರ್, ಭಾಳ ಚೆನ್ನಾಗಿದ್ದಾರೆ. ಹ್ಞೂ
ನೋಡಿ ಸ್ನೇಹಿತರೆ, ಮನೆ ವಾಸ್ತುನ ತುಂಬಾ ಜನ ನಂಬೋದಿಲ್ಲ, ಅದು ಸಮಸ್ಯೆ ಆದವ್ರಿಗೆ ಗೊತ್ತಾಗುವಂಥದ್ದು.
ಹೌದು
ನಾನು ತುಂಬಾ ಓಡಾಡ್ಕೊಂಡು ತುಂಬಾ ನೋಡ್ತಾ ಇದ್ದೀನಿ. ಆ ಸಣ್ಣ ಸಣ್ಣ ಸಮಸ್ಯೆಗಳು ಇವಾಗ ನೋಡಿ, ಇವ್ರದ್ದು ಹೇಳಿದ್ರು ಓಡಾಡೋ ದಾರಿ ಅಂತ ಹೇಳಿ, ಆ ಓಡಾಡೋ ದಾರಿ ಒಂದು ವ್ಯತ್ಯಾಸ ಆಗಿದ್ದಕ್ಕೆ ಅವ್ರಿಗೆ ಬೆಳೆ ಸಮಸ್ಯೆ ಆಗೋಯ್ತು. ಸೊ ಇವಾಗೆಲ್ಲ ಬೆಳೆ ಎಲ್ಲ ಚೆನ್ನಾಗಿದೆ, ಆ ದಾರಿ ಎಲ್ಲ ಆದ್ಮೇಲೆ ಬೆಳೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಹೌದು
ಆ, ಇದು vastu ಹಿಂದಿನ ಕಾಲದಲ್ಲಿ ಇತ್ತ ಅಂತ ತುಂಬಾ ಜನ ಕೇಳ್ತಾರೆ. ನಿಜವಾಗ್ಲೂ ಇತ್ತು ಹಿಂದಿನ ಕಾಲದಲ್ಲಿ. ಪ್ರತಿಯೊಂದು ಇವಾಗ ನಾವು ದೇವಸ್ಥಾನಕ್ಕೆ ಹೋದ್ರೆ ಅದಕ್ಕೆ ಅಲ್ಲೊಂದು ಪಾಸಿಟಿವ್ ಎನರ್ಜಿ ಇರುವಂಥದ್ದು, ಒಂದು vastu ಬದ್ಧವಾಗಿ ಮಾಡಿರ್ತಾರೆ. ಅದಕ್ಕೋಸ್ಕರ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಅಂತ ಹೇಳುವಂಥದ್ದು. ಸೊ ಆಗಿನ ಕಾಲದಿಂದನೂ vastu ಇತ್ತು, ಇದು ನಮ್ಮ ಧರ್ಮದಲ್ಲಿ ಬಂದಿರುವಂಥದ್ದು. ಇವಾಗ ಕರುಣಾಕರ್ ರೆಡ್ಡಿ ಗುರುಗಳು ನಿಮ್ಗೆಲ್ಲ ಬಂದ್ ಮಾಡಿಕೊಟ್ರು. ಇವಾಗ ಒಂದು ನೆಮ್ಮದಿ ಆಗಿದ್ದೀರಿ, ಇನ್ನ ಜೀವನದಲ್ಲಿ ಚೆನ್ನಾಗಿರಿ, ಆರೋಗ್ಯವಾಗಿರಿ, ಇನ್ನ ಜೀವನದಲ್ಲಿ ನಿಮ್ಗೆ ಯಶಸ್ಸು ಸಿಕ್ಲಿ.
ಹೌದು. ಹ್ಞೂ
ಆ ಈ vastu ಬಗ್ಗೆ ನೀವೇನ್ ಹೇಳ್ತೀರಿ? ಬೇರೆ ನೋಡ್ತಾ ಇರುವಂತವ್ರಿಗೆ ಮಾಡಿಸಿ ಅಂತ ಹೇಳ್ತೀರಾ, ಚೆಕ್ ಮಾಡಿಸಿ ಅಂತ ಹೇಳ್ತೀರಾ? ನಿಮ್ಗೆ ಏನ್ ಅನುಕೂಲ ಆಯ್ತು, ಏನ್ ನಿಮ್ಮ
ಮಾಡಿಸ್ಕೊಳ್ರಿ, ನೀವು ಚೆನ್ನಾಗಿರ್ಬೇಕು, ಚೆನ್ನಾಗಿ ಆಗ್ತತೆ ಅಂತ ಹೇಳ್ತೀವಿ.
ಹಾ ಇದು ನಿಮ್ಮ ಅನುಭವದ ಮಾತು, ನಾವು ತಿಂದ ಮೇಲೆ ಆಗಿರುವಂತ ಅನುಭವದ ಮಾತು.
ಹ್ಞೂ ಹೌದು. ಹ್ಞೂ ಹೌದು, ನಾವು ಅವರು vastu ಕಲ್ತಾಗ್ಲೇಸಿನೂ ನಂಬಿದ್ದೀವಿ ಅವ್ರನ್ನ, ಚೆನ್ನಾಗಿ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹಾ ಹಾ ಓಕೆ, ಆಗ್ಲಿ, ಒಳ್ಳೇದಾಗ್ಲಿ ನಿಮ್ಗೆ.
ಹ್ಞೂ.
ನಮಸ್ಕಾರ.
ಇಲ್ಲಿ ಬಾತ್ರೂಮ್ ಟಾಯ್ಲೆಟ್ ಬೇಕಲ್ವಾ? ಬಾತ್ರೂಮ್ ಟಾಯ್ಲೆಟ್ ಪ್ಲಸ್ ಏನಾದರೂ ಬೇರೆ ಮಾಡ್ಕೊಳ್ತೀರಾ? ಬರೀ ಬಾತ್ರೂಮ್ ಟಾಯ್ಲೆಟ್ ಆದರೆ ಇಲ್ಲಿಂದ ಎರಡಡಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಗ್ಯಾಪ್ನಿಂದ ಈ ಹಾದಿಯಿಂದ ಹೊರಗಡೆ ಹೋಗಬಾರ್ದು ಮತ್ತು ಒಳಗಡೆ ಬರಬಾರ್ದು, ಸರಿನಾ? ಆಗ ಈಸ್ಟ್ ಅಂದರೆ ಪೂರ್ವಕ್ಕೆ ಶೀಟನ್ನು ಬಗ್ಗಿಸಿ ಎರಡೆರಡು ಗ್ಯಾಪ್ನಲ್ಲಿ ಇಲ್ಲಿ ಕಟ್ಕೊಳ್ಳಿ, ಬೇಕಾದ್ರೆ ಏನು ತೊಂದರೆ ಏನಿಲ್ಲ, ಸರಿನಾ?
ಅವ್ರಿಗೆ ಎಂಟ್ರೆನ್ಸ್ ಯಾವ ಕಡೆಗೆ? ಈ ಕಡೆಗೆನಾ?
ಎಂಟ್ರೆನ್ಸ್ ಈ ಈ ಕಡೆ ಎಂಟ್ರೆನ್ಸ್ ಈ ಕಡೆ ಬರುತ್ತೆ ಎಂಟ್ರೆನ್ಸ್, ಹಾಂ ಈ ಕಡೆ ಈ ಕಡೆ ಬರುತ್ತೆ.
ಈ ಕಡೆಗೆ ಅಂದ್ರೆ ಶೀಟ್ ಈ ಕಡೆ ಸೂರಿ ತರ ಇರ್ಬೇಕು. ಹ್ಮ್
ಮತ್ತು ಇನ್ನೂ ಒಂದು ಆಕಸ್ಮಿಕವಾಗಿ ನನಗೆ ಪೂರ್ತಿ ಇದರ ಟಚ್ ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ ಟಚ್ ಮಾಡ್ಕೊಂಡು ಹೋಗಕ್ಕೆ ಯಾವುದೇ ಕಾರಣಕ್ಕೂ ಚಾನ್ಸಸ್ ಇಲ್ಲ.
ಹಾ
ಆಕಸ್ಮಿಕ ಟಚ್ ಮಾಡ್ತೀವಿ ಅಂದರೆ ಹಾಂ ಓ ಇಲ್ಲಿ ಟಚ್ ಮಾಡಿದ್ರೆ ನಮಗೆ ಉತ್ತರ ಈಶಾನ್ಯ ಅಂದರೆ ನಾರ್ತ್ ಈಸ್ಟ್ ಬಿದ್ದೋಗ್ಬಿಡುತ್ತೆ, ಹೆಣ್ಮಕ್ಳ ಮೇಲೆ ಅತಿ ದೊಡ್ಡ ತೊಂದರೆ ಆಗತ್ತೆ.
ಒಂದ್ ನಿಮಿಷ, ಈ ಟಚ್ ಮಾಡಿದ್ರೆ ಏನ್ ಸಮಸ್ಯೆ ಆಗತ್ತೆ? ಹಾ ಇವಾಗ ಅವರು ಗೋಡೆ ಗ್ಯಾಪ್ ಮಾಡಿ ಟಾಯ್ಲೆಟ್ ಮಾಡಿ ಅಂತ ಹೇಳಿದ್ರೆ, ಗೋಡೆ ಸೇರ್ಸ್ ಮಾಡಿದ್ರೆ ಏನಾಗತ್ತೆ ಸಮಸ್ಯೆ?
ನೋಡಿ, ಟೋಟಲಿ ಎಂಟೇರ್ ಈಗ ಟೆನ್ ಫೀಟ್ ಇದೆ ಅಂತ ತಿಳ್ಕೊಳ್ಳಿ. ಟೆನ್ ಫೀಟ್ನ ಎಂಟೇರ್ ಮನೆಯವರೆಗೂ ಕಂಪ್ಲೀಟಾಗಿ ನಾವು ಶೀಟ್ ಹಾಕ್ಕೊಂಡು ಇದನ್ನು ಇನ್ಕ್ಲೂಡ್ ಮಾಡಿಕೊಂಡ್ರೆ ಯಾವ ತೊಂದರೆನೂ ಇಲ್ಲ, ಈ ಸ್ಕ್ವೇರ್ ಆಗಿ ಬಂದ್ಬಿಡುತ್ತೆ ಇಲ್ಲಿ.
ಹ್ಮ್
ಬಟ್ ಬೈ ಚಾನ್ಸ್ ಏನಾದರೂ ಇದಕ್ಕೆ ಟಚ್ ಮಾಡಿ ಇದೊಂದೇ ಏನಾದರೂ ಕಟ್ಕೊಂಡ್ರೆ ಹೆಣ್ಮಕ್ಳ ಮೇಲೆ ಅತಿ ದೊಡ್ಡ ತೊಂದರೆ ಆಗುತ್ತೆ ಆರೋಗ್ಯದಲ್ಲಿ.
ಹ್ಮ್ ಓಕೆ, ಸೊ ಇವಾಗ ಅವ್ರೊಂದು ಟಾಯ್ಲೆಟ್ ಒಂದು ಮಾಡ್ಕೋಬೇಕಷ್ಟೇ ಇಲ್ಲಿ.
ಟಾಯ್ಲೆಟ್ ಅದು ಮಾಡ್ಕೋಬೇಕು.
ಮಾಡ್ಕೊಳ್ಳಿ, ಅವ್ರು ಹೇಳ್ದಂಗೆ ಅನುಕೂಲ ಆಗ್ಲಿ, ಎಲ್ಲ ಅನುಕೂಲ ಆಗಿದೆಯಲ್ಲ. ಹಾ
ನೋಡಿ, ಇವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿದ್ದಾರೆ.
ಹಾ
ಇವ್ರದ್ದು ಇದು ಕೂಡ ಟೋಟಲಿ ನಮ್ಮ ಪ್ಲಾನೇ ಇದು ಆಗಿರೋದು.
ಓಕೆ,
ಮುಂದಿನ ದಿನಗಳಲ್ಲಿ ಇದ್ರದ್ದು ಕೂಡ ನಾನು ಅವರ ಅನುಭವಗಳನ್ನ ಕೇಳೋಣ, ತಪ್ಪೇನಿಲ್ಲ.
ಅವ್ರ ಅನುಭವಗಳನ್ನು ಕೇಳೋಣ ಬನ್ನಿ. ಹಾ, ಈ ಮನೆಯೆಲ್ಲ ಮಾಡಿದ್ಮೇಲೆ ಹೆಂಗಾಯ್ತು ಅಂತ ಹೇಳಿ ಬನ್ನಿ.
ಓ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಓಕೆ.